ಎಲ್ಲಾರು ಕಮೆಂಟ್ ಮಾಡ್ತಾ ಇದಾರೆ ರಂಗಪ್ಪ,
ಏನಂತಣ್ಣ?
ಊಟ ಒಳ್ಳೆ ಊಟ ಕೊಡ್ಸು, ಒಳ್ಳೆ ಊಟ ಕೊಡ್ಸು ಅಂತ. ನಿನ್ಗೇನಾದ್ರೂ ಕಡಿಮೆ ಸ್ನೇಹಿತರೆ, ನಮ್ ರಂಗಪ್ಪ ಆಕ್ಚುಲಿ ನನ್ನ ಗಾಡಿ ಕ್ಲೀನರ್ ಅಲ್ಲ. ಆನ್ಲೈನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಕೆಲವರು ಕೇಳಿದೀರಾ. ಇದು ನಾನು ಫಸ್ಟ್ ಟೈಮ್ ಆನ್ಲೈನ್ ಅಲ್ಲಿ ತುಂಬಿರೋದು. ಅಮೌಂಟ್. ನಮಸ್ಕಾರ ಸ್ನೇಹಿತರೆ, ನಮ್ಮ ಮತ್ತೊಂದು ವಿಲಾಗ್ಗೆ ಸ್ವಾಗತ ಸುಸ್ವಾಗತ. ಕೃಷ್ಣ ರಿವರ್, ಕೃಷ್ಣಾ ನದಿ ತುಂಬಿ ಹರಿತಾ ಆಯ್ತಲ್ಲೋ ರಂಗಪ್ಪ, ಕೃಷ್ಣಾ ನದಿ.
ಚೆನ್ನಾಯ್ತಲ್ಲ ಅಣ್ಣ?
ಹಾ, ಸಖತ್ ನೀರು ಹೋಗ್ತಾ ಇದಾವೆ ಎಲ್ಲ, ಸಿಕ್ಕಾಪಟ್ಟೆ ಮಳೆ ಬಂದೈತೆ. ಕೃಷ್ಣಾ ನದಿ ಎಲ್ಲ ನಿಲ್ಸಿ ಸೆಲ್ಫಿ ತಕ್ಕಂತಾರ ನೋಡು, ಫೋಟೋ ತೆಕ್ಕೊಳ್ಳೋದು, ಸೆಲ್ಫಿ ತಕ್ಕೊಳ್ಳೋದು. ಯಾವ ದೇವಸ್ಥಾನಗಳು ಬೇರೆ ಇದಾವೆ. ಈ ಕಡೆ ಎಲ್ಲ ಹೊಲಗಳೆಲ್ಲ ಮುಚ್ಕೊಂಡು ಹೋಗಂಗ್ ನೀರ್ ಹರಿತಾ ಐತೆ. ಹೊಲಗಳಿಗೆಲ್ಲ ನೀರ್ ಹೋಗಿದಾವ ಸುಮಾರು. ಯಾವ್ದೋ ದೇವಸ್ಥಾನ ಇದೆ, ಚೆನ್ನಾಗೈತೆ.
ಸ್ಟ್ರೈಟ್ ಹೋದ್ರೆ ಅನಂತಪುರ ಮತ್ತೆ ಕರ್ನಾಟಕ ಹೋಗುತ್ತೆ, ಲೆಫ್ಟ್ ಹೋದ್ರೆ ತಿರುಪತಿ ಕಡಪ ಹೋಗುತ್ತೆ.
ರಂಗಪ್ಪ, ಒಂದ್ಸತಿ ನನ್ ಜೊತೆಗೊಬ್ರು ಡ್ರೈವರ್ ಬಂದಿದ್ರು, ಮೆಣಸಿನ್ಕಾಯಿ ಪುಡಿ ಲೋಡ್ ಮಾಡಿದ್ದೆ, ಅದ್ ವೇಸ್ಟ್ ಇದಕ್ ಹೋಗುತ್ತೆ ಬ್ರಿಕೆಟ್ಸ್ ಮಾಡಕ್ಕೆ.
ಹಾ ಹಾ
ಅದನ್ನ ಇಲ್ಲಿ ಆ ಕರ್ನೂಲ್ ಬಾರ್ಡರ್ ಐತಲ್ಲ, ನೈಟ್ ಮಳೆ ಬರ್ತಾ ಐತೆ, 2 ಗಂಟೆನೇನೋ ಆಗಿತ್ತು, ನಾನೇ ಓಡಿಸ್ತಾ ಇದ್ದೆ ಗಾಡಿನ.
ಹಾ ಹಾ ಹಾ
ಅಲ್ಲಿ ಕರ್ನೂಲ್ ಬಾರ್ಡರ್ ಅಲ್ಲಿ ಕೊಟ್ಟೆ, ಅಣ್ಣ ಸ್ಟ್ರೈಟ್ ಒಂದೇ ರೋಡು, ಬೆಂಗಳೂರು ರೋಡ್ ಹೋಗೋಣ, ಲೆಫ್ಟ್ ರೈಟ್ ಹೋಗ್ಬೇಡ ಅಂದ್ರೆ ಸೀದಾ ಕಡಪ ಹತ್ರ ಹೋಗ್ಬಿಟ್ಟವ್ರೆ.
ಹಾ
ಆ ರೋಡ್ ಹಿಡ್ಕೊಂಡು ಲೆಫ್ಟ್ ಹೋಗ್ಬಿಟ್ಟವ್ರೆ.
ಲೆಫ್ಟ್ ಆಗ್ಬಿಟ್ಟವ್ರೆ. ಹಾ
10,000 ಲಾಸ್ ಆಯ್ತು ಆ ಟ್ರಿಪ್, ಟೋಲ್ ಗೇಟು ಡೀಸೆಲ್ ಎಲ್ಲ.
ಹಾ ಹಾ
ತಿರ್ಗಾ ಏನಣ್ಣ ಅಂತ ಎದ್ ನೋಡ್ತೀನಿ, ಬೆಳಗಿನ ಜಾವ 5:30 6 ಗಂಟೆಗೆ ಎಚ್ಚರ ಆಗೈತೆ.
ಹಾ
2 ಗಂಟೆ ಗಾಡಿ ಕೊಟ್ರೆ ಎದ್ ನೋಡಿದ್ರೆ ಕಡಪ ಇನ್ 30 ಕಿಲೋಮೀಟರ್ ಐತೆ.
ಹಾ ಹಾ
ತಿರ್ಗಾ ಲಾಸ್ಟ್ಗೆ ನಮ್ಮ ಫ್ರೆಂಡ್ ಅಲ್ಲಿ ಸಿಮೆಂಟ್ ಗಾಡಿ ಓಡಿಸ್ತಾರೆ ಬಲ್ಕರ್,
ಹಾ
ಅವ್ರನ್ ಕೇಳ್ದೆ ಫೋನ್ ಮಾಡಿ, ಟ್ರೈಲರ್ ಓಡ್ಸೋರ್ನ, ಈ ತರ ಈ ತರ ಆಗೈತೆ ಹೆಂಗ್ ಹೋಗ್ಬೇಕು ಅಂತ.
ಹಾ ಹಾ
ಆಮೇಲೆ ಅವ್ರ ಅಲ್ಲಿಂದ ಕದ್ರಿಗ್ ಬರುತ್ತೆ ರೋಡು, ಆ ಕದ್ರಿ ರೋಡು ಹಂಗಾಸಿ ಬಂದೆ.
ಹಾ ಹಾ.
ಪುಲ್ವೆಂದಲ ಕದ್ರಿಯಿಂದ ಬಂದ್ಬಿಟ್ಟು ಬಾಗೇಪಲ್ಲಿ ಚೆಕ್ ಪೋಸ್ಟ್ ಬರುತ್ತಲ್ಲ, ಅಲ್ಲಿಂದ ಈ ಕಡೆಗ್ ಬರುತ್ತೆ ರೋಡ್, ಅಲ್ಲಿಗೆ ಬಂದ್ ಸೇರ್ಕೊಂಡೆ.
ಹಾ. ಹಾ ಹಾ.
ಒಂದು ದಿನ ವೇಸ್ಟ್, 10,000 ಲಾಸು.
ಹಾ.
ಡಾಬಾಸ್ಪೇಟೆ ಲೋಡು ಬೆಳಗ್ಗೆ ಅನ್ಲೋಡ್ ಆಗೋದು, ತಗೊಂಡ ಕಡಪದಾಗ ಇದಾರೆ.
ಹಾ.
ಏನ್ ಮಾಡೋದು ಡ್ರೈವರ್ಗಳೀಗ ಹಿಂಗೆ.
ಹಾ.
ಅದಕ್ಕೆ ನಂಗೆ ಬೇಜಾರಾಗುತ್ತೆ ಡ್ರೈವರ್ಗಳು ಗೊತ್ತಿಲ್ದವ್ರನ್ನ ಕರ್ಕೊಂಡ್ ಹೋದ್ರೆ. ಟೋಲ್ ಗೇಟು ಡೀಸೆಲ್ 10,000 ವೇಸ್ಟ್ ಆಗೋಯ್ತು.
ಹಾ.
ಬೇಕಾದ್ರೆ ಖರ್ಚು ಮಾಡಿದ್ರೆ ಏನಂತ ತಿಂದಿದ್ರೆ ಏನು ಬೇಜಾರಾಗ್ತಾ ಇರ್ಲಿಲ್ಲ. ಏನ್ ರಂಗಪ್ಪ, ಗಣಪತಿನ ಇಷ್ಟ ಬೇಗ ತಗೊಂಡ್ ಹೋಗ್ತಾ ಇದಾರೆ?
ಅಣ್ಣ, ಎಷ್ಟು ದೊಡ್ಡದೈತಿ ಇದು? ಟಾರ್ಪಲ್ ಹಾಕಿಲ್ಲ ಇಲ್ಲ, ಮಳೆ ಬೇರೆ ಬರಂಗೈತೆ.
ಮೇಲ್ಗಡೆ ನೋಡು, ಏನ್ಕೋ ಟಚ್ ಆಗೈತೆ, ಕಿರೀಟ ಎಲ್ಲ ಬೆಂಡ್ ಆಗೈತೆ.
ಡೋನ್ ಆಟ ಅಣ್ಣ, ಈ ತರ ಅಡ್ಡಾಡ್ತಾರೆ ಇವರು.
ಅವ್ನ್ ನೋಡಿ ಎಲ್ಲ ನೋಡಿ ಜೀಪಲ್ಲಿ ಬರೋದಾದ್ರೆ ಏನಿಲ್ಲ, ಗೊತ್ತಾಗದೇ ಇಲ್ಲ.
ಗೊತ್ತಾಗದೇ ಇಲ್ಲ.
ಅಲ್ಲಿಂದ ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್ ಬರ್ತಾ ಇದ್ದಾನೆ, ನಮಗೂ ನಿಲ್ಸಿದ್ದ ನೋಡು.
ಹಾ ಹಾ.
ನೋಡ್, ನಮ್ಮ ಪೌಡರ್ ಅಂತ ಹೇಳಿದಕ್ಕೆ ದುಡ್ಡೇ ಕೇಳಿಲ್ಲ ಅವನು. ಸುಮ್ನೆ ಹೋದ.
ಹಾ ಹಾ.
ಬಿಲ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಅಂತ, ಗ್ರಾನೈಟ್ ಗಾಡಿನ ಅಂತ ಕೇಳ್ದ.
ಹಾ.
ಇಲ್ಲ ಸರ್, ಸರ್ಫ್ ಎಕ್ಸೆಲ್ ಪೌಡರ್ ಅಂತ ಹೇಳಿದ್ಕೆ ಬಿಲ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಅಂದ ತಕ್ಷಣ ಸುಮ್ನೆ ಅದೇ ಹೋಗ್ಬಿಟ್ಟ ಕಾರ್ ಎತ್ಕೊಂಡು.
ಹಾ.
ಅದೇ ನಮ್ ಕರ್ನಾಟಕದವರಾಗಿದ್ರೆ ಎಂಟ್ರಿ ಕೊಟ್ಟಾಗೋ ಅಂತ ಹೇಳಿರೋನು.
ಹೌದಾ?
ಕರೆಕ್ಟ್ ಇದ್ರೆ ಅವ್ನ್ ಏನು ಮಾತಾಡಲ್ಲ, ದುಡ್ಡು ಕೇಳಲ್ಲ. ಇಲ್ಲಿ ಈ ಬಾರ್ಡರ್ ಬೇರೆ ಇಲ್ವಲ್ಲ, ಹಂಗಾಗ್ಬಿಟ್ಟು ಫುಲ್ ಚೆಕಿಂಗ್.
ಹಾ.
ಡೋನ್ RTO ಇವನು.
ಹಾ.
ಇಲ್ಲಿಂದ ಇನ್ನೇನ್ ಗುತ್ತಿ ಇನ್ನೊಂದ್ 30 ಕಿಲೋಮೀಟರ್ ಐತೆ ಅಷ್ಟೇ.
ಹೌದು.
ಡೋನಿಂದ 40, ನಾವೊಂದ್ 10 ಕಿಲೋಮೀಟರ್ ಮುಂದೆ ಬಂದಿದೀವಿ.
ಹಾ.
ಇನ್ನ ಗುತ್ತಿ ಊಟ ಮಾಡೋಣ.
ಹಾ, ಬಾರಣ, ಇಲ್ಲೇ ಸಿಗಂಗೈತೆ.
ಚಿಕನ್ ತಗೊಳ್ಳೋ ಅಂದ್ರೆ ಯಾಕೆ ಗೊತ್ತಿದ್ಯಾ?
ಮನೆಲ್ಲ ತಿನ್ನಲ್ಲಣ್ಣ, ಏನ್ ಬೇಡ.
ಐ ತಿಂದ್ರೇನಂತೆ, ಡೈಲಿ
ಏನ್ ಬೇಡಪ್ಪ.
ಚಿಕನ್ ತಗೊಳೋದಲ್ವೇನೋ?
ಏ, ಏನ್ ಬೇಡ ಅಣ್ಣ.
ಯಾಕೆ?
ಅನ್ನ ಸಾಂಬಾರ ಚೆನ್ನಾಗೈತೆ.
ಬಿರಿಯಾನಿ ಬೇಡ ಅಂದ್ರೆ ಇವಾಗ ನೋಡಿದ್ರೆ ಚಿಕನ್ ಬೇಡ ಅಂತೀಯಲ್ಲ.
ಮೊನ್ನೆ ಎಲ್ಲ ತಿಂದಿದ್ನಲ್ಲ ಚಿಕನ್.
ತಿಂದ್ರೇನಂತೆ, ಇವತ್ತು ತಗೋ.
ಏನ್ ಬೇಡ.
ಹಾಕಿಸ್ಕೊಳ್ಳೋ ಚಿಕನ್.
ಏ, ಏನ್ ಬೇಡ ಅಣ್ಣ, ಇದೇ ಚೆನ್ನಾಗೈತೆ.
ಹಾಕಿಸ್ಕೊಳ್ಳಲ್ಲ, ಹೋಗಿ ಹಾಕಿಸ್ಕೊಳ್ಳೋ.
ಇದೇ ಚೆನ್ನಾಗೈತೆ ಅಣ್ಣ. ಸ್ನಾನ ಮಾಡಕ್ ಚೆನ್ನಾಗಿದ್ದಾವೆ.
ಹಾ, ಕಂಪ್ನಿ ಔಟ್ಲೆಟ್ಗಳಲ್ಲಿ ಎಲ್ಲ ಈ ಥರನೇ ಇರುತ್ತೆ ಸ್ನಾನ ಮಾಡೋಕ್ಕೆ.
ಹಾ, ಇದು ಬೇಡ ಅಂದ್ರೆ ಇನ್ನೊಂದು ಐತೆ ಒಳಗಡೆ, ಅದು ಚೆನ್ನಾಗೈತೆ.
ಒಳಗಡೆ ರೂಮುಗಳಿದ್ದಾವೆ, ಸ್ನಾನ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಹಾ. ಔಟ್ಲೆಟ್ ಒಳ್ಳೆ ಚೆನ್ನಾಗಿದೆ.
ಕಂಪ್ನಿ ಔಟ್ಲೆಟ್ ಇದು BPCL.
ಹಾ.
ತಗೋ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಹೊಡೋಣ ರಂಗಪ್ಪ,
ಹಾ, ಬೇಡ, ಸ್ನಾನ ಎಲ್ಲ ಆಯ್ತು.
ಹೊಡೋಣ.
ಮೋಡ ಬೇರೆ ಆಗಿದೆ, ಮಳೆ ಬರಂಗೆ.
ಮಳೆ ಬರ್ಲಿ ಬಿಡು, ಬಂದ್ರೆ ನಮ್ಗೇನ್ ಟೆನ್ಷನ್ ಇಲ್ಲ.
ಅನಂತಪುರ ಇನ್ನ 30 ಕಿಲೋಮೀಟರ್ ಐತೆ, ಬೆಂಗಳೂರು 237 ಕಿಲೋಮೀಟರ್ ಐತೆ, ಮೈಸೂರು 372. ಅನಂತಪುರ ಬಿಟ್ಟು ಮುಂದೆ ಸ್ವಲ್ಪ ಇದ್ದೀವಿ, ಒಂದು 20 ಕಿಲೋಮೀಟರ್ ಮುಂದೆ ಡೀಸೆಲ್ ಹಾಕಿಸ್ತಾ ಇದೀವಿ.
ఎప్పుడు?
ಸ್ವಲ್ಪ ಶಾರ್ಟೇಜ್ ಇದೆ, ಅದರಿಂದ ಇಲ್ಲಿ 97 ರೂಪಾಯಿ ಇದೆ ರೇಟು.
ఆ,
ಒಂದು 5,000 ಹಾಕ್ಸೋಣ ಅಣ್ಣ?
ಒಂದ್ 5,000.
ಹಾ, ಕರ್ನಾಟಕ ಹೋದ ನೋಡೋಣ.
అదే చెప్పినాను, చేస్తున్నాడు. నేను మళ్ళా
పని చేస్తలేదు.
ఫోను నేనేం చేయలేదు, వర్క్ లేదు.
ಈ ಫ್ಯಾಕ್ಟ್ರಿ ನೋಡಿ ಎಷ್ಟು ದೊಡ್ಡದು, ಕತ್ಲಾಗ ಸರಿಯಾಗಿ ಕಾಣಲ್ಲ ಅಷ್ಟೇ.
ಎಷ್ಟಾಯ್ತು ಟೈಮು?
8:30 ಅಣ್ಣ.
8:30.
ಹಾ,
ಒಂದ್ 150 ಕಿಲೋಮೀಟರ್ 200 ಕಿಲೋಮೀಟರ್ ಒಳಗಡೆ ಐತೆ ಅಷ್ಟೇ ಅನ್ಲೋಡ್ ಪಾಯಿಂಟ್. ಊಟ ಮಾಡ್ರಂಗಪ್ಪ, 9:30 ಆಯ್ತು.
ಮಧ್ಯಾಹ್ನ ಉಂಡಿದ್ವಲ್ಲ, ಹೊಟ್ಟೆ ಹಸ್ತೇನಿಲ್ಲ ಅಣ್ಣ.
ಹೊಟ್ಟೆ ಹಶ್ವಾಗಿಲ್ವಾ?
ಹಾಂ ಹಾಂ, ಮಧ್ಯಾಹ್ನ ಊಟ ಮಾಡಿವಲ್ಲ.
ಯಾಕೆ? ಟೈಮ್ ಟೈಮ್ ಊಟ ಮಾಡು.
ಏನಿಲ್ಲ.
ಮಧ್ಯಾಹ್ನ ಊಟ ಮಾಡಿದ್ರೆ ರಾತ್ರಿ ಊಟ ಮಾಡಬಾರ್ದ? ಊಟ ಮಾಡು.
ಇಲ್ಲ ಅಣ್ಣ, ಏನ್ ಬೇಡ.
ಅನ್ಲೋಡ್ ಪಾಯಿಂಟ್ ಇನ್ನೊಂದು 100 ಕಿಲೋಮೀಟರ್ ಇದೆ ಅಷ್ಟೇ ರಂಗಪ್ಪ.
ಹ್ಮ್.
1 ಗಂಟೆಗೆ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀನಿ. ಭಾರತ್ ಬಂಕಲ್ಲಿ ಇಲ್ಲಿ ಒಂದು 10,000ಕ್ಕೆ ಡೀಸೆಲ್ ಹಾಕೊಂಡು ಹೋಗೋಣ. ಜೀರೋ ಇದೆ. ಎಷ್ಟು ರೇಟ್? 89 ರೂಪಾಯಿ 2 ಪೈಸೆ ಚಿಕ್ಕಬಳ್ಳಾಪುರದಲ್ಲಿ. ಹಾಕೋಣ. 10,000ಕ್ಕೆ 112 ಲೀಟ್ರು 33 ಪಾಯಿಂಟ್ ಬಂದಿದೆ. ಗಂಟೆಗೆ ಅಮೆಝಾನ್ ಗೋಡನಿಗೆ ಬಂದ್ವಿ. ಇದು ಮಾಲೂರು ರೋಡಲ್ಲಿ ಬಂದ್ಬಿಟ್ಟು ರೈಟ್ ತಗೊಂಡ್ರೆ ದೇವನಗುಂದಿಗೆ ಹೋಗೋ ರೋಡಲ್ಲಿರೋದು ಇದೇ ಅಮೆಝಾನ್ ಗೋಡನು. ಏನ್ ರಂಗಪ್ಪ ಇಷ್ಟೊಂದು ಗಾಡಿ ಇದಾವೆ, ಯಾವಾಗ ಖಾಲಿ ಮಾಡ್ತಾನೋ ಗೊತ್ತಿಲ್ಲ ನಾಳೆ.
The next day.
Good morning friends. ರಾತ್ರಿ 1 ಗಂಟೆಗೆ ಬಂದ್ಬಿಟ್ಟು ಇಲ್ಲಿ ಪಾರ್ಕಿಂಗ್ ಅಲ್ಲಿ ಹಾಕಿ ಮಲ್ಕೊಂಡ್ವಿ. ಅಲ್ಲಿ ಬಿಲ್ ಕೊಟ್ಟಿದ ತಕ್ಷಣ ಅವರು ಕಂಪ್ನಿ ಪಾರ್ಕಿಂಗ್ ಇಲ್ಲ, ಇಲ್ಲಿ ಪ್ರೈವೇಟ್ ಪಾರ್ಕಿಂಗ್ ಇದೆ, ಮುಂದೆ ರೈಟ್ ಸೈಡ್ ಅಲ್ಲಿ ನೋಡಿ ಅಂತ ಹೇಳಿದ್ರು. ತಂದಿಲ್ಲಿ ಹಾಕಿದೀವಿ ಗಾಡಿನ. ನೋಡಿ ನೋಡಿ ಪಾರ್ಕಿಂಗ್ ತುಂಬಾ ಗಾಡಿಗಳಿದಾವೆ. ರಾತ್ರಿ ಇನ್ನೂ ಜಾಸ್ತಿ ಇದ್ವು, ಬೆಳಗ್ಗೆನೆ ಒಂದ್ 7-8 ಗಾಡಿ ಅನ್ಲೋಡ್ ಹೋಗಿದ್ದಾವೆ.
ನಮ್ ರಂಗಪ್ಪ ಟಿಫನ್ ತರಕ್ ಹೋಗಿದ್ದಾನೆ, ಟಿಫನ್ ಮಾಡ್ಬೇಕು. 8:30 ಆಯ್ತು. ಇವತ್ತು ಬೇಗನೆ ಎದ್ವಿ ಸ್ವಲ್ಪ, ರಾತ್ರಿ 1 ಗಂಟೆಗೆ ಬಂದ್ರು. ನಮ್ ರಂಗಪ್ಪ ಆಕ್ಚುಲಿ ನನ್ ಗಾಡಿ ಕ್ಲೀನರ್ ಅಲ್ಲ, ನಾನು ಅವನು ಒಂದ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ವಿ. ನಾನ್ ಬಿಟ್ಟು 6 ವರ್ಷ ಆಯ್ತು, ಅವ್ನ್ ಬಿಟ್ಟು ಎಷ್ಟ್ ತಿಂಗ್ಳಾಯ್ತು ರಂಗಪ್ಪ?
ಒಂದು 5 ತಿಂಗಳಾಗಿದೆ ಅಣ್ಣ.
5 ತಿಂಗ್ಳಾಯ್ತಾ?
ಹ್ಞೂ.
ನೀನ್ ಗಾಡಿ ಎಲ್ಲ ಅಲ್ಲೇ ಕಲ್ತಿದ್ದಲ್ಲ, ಸ್ವಲ್ಪ ಹಿಂದೆ ಮುಂದೆ ಬಿಡೋದೆಲ್ಲ?
ಹಾಂ, ಅಲ್ಪ ಸ್ವಲ್ಪ ಗೊತ್ತು ಅಷ್ಟೆ.
ಹಾ, ಹೇಳ್ ರಂಗಪ್ಪ ನೀನೆ.
ಸ್ವಲ್ಪ ಸ್ವಲ್ಪ. ನಾನು ಬೇರೆ ಕಂಪ್ನಿಲಿ ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ. ಕಾರಣಾಂತರಗಳಿಂದ ಸ್ವಲ್ಪ ಕೆಲಸ ಬಿಟ್ಟೆ. ಈಗ ಮನೆ ಕಡೆಗೆ ಇದ್ದೀನಿ.
ನಾನ್ ಕರ್ಕೊಂಡೋಗಿದ್ದೇನಕ್ಕೆ ನೀನ್ ಬರಲ್ಲ ಅಂದೆ, ಫಸ್ಟ್ ಬರ್ತೀನಿ ಅಂದೆ.
ಫಸ್ಟ್ ಬರ್ತೀನಿ ಅಂದೆ, ಅಷ್ಟು ದೂರ ನಮ್ಮ ಮನೆಗೆ ಬೇಡ ಅಂತ ಹೇಳಿರು. ಅದಕ್ಕೆ ನಾವು ಬರಲ್ಲ.
ಆಮೇಲೆ ಲೋಡ್ ಮಾಡಿದೀನಿ ಬಾರೋ ಒಂದ್ ಟ್ರಿಪ್ ಹೋಗೋಣ, ಮಳೆ ಜಾಸ್ತಿ ಬರ್ತಾ ಐತೆ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಡೋಗಿದ್ದು.
ಹಾಂ.
ಆಕ್ಚುಲಿ ನೀನ್ ನನ್ ಕ್ಲೀನರ್ಗಂತಾನೆ ನಾನ್ ಕರ್ಕೊಂಡ್ ಬಂದಿಲ್ಲ. ಎಲ್ಲಾರು ನನ್ನ ಏನ್ ತಿಳ್ಕೊಬಿಟ್ಟವ್ರೆ, ನನ್ ಕ್ಲೀನರ್ ಅಂತಾನೆ ತಿಳ್ಕೊಬಿಟ್ಟವ್ರೆ ಇವ್ರು.
ಇಲ್ಲ ಇಲ್ಲ. ಹಾಂ ಹಾಂ.
ಎಲ್ಲಾರು ಕಮೆಂಟ್ ಮಾಡ್ತಾ ಇದಾರೆ ರಂಗಪ್ಪ,
ಹಾಂ, ಏನಂತಣ್ಣ?
ಊಟ ಒಳ್ಳೆ ಊಟ ಕೊಡ್ಸು, ಒಳ್ಳೆ ಊಟ ಕೊಡ್ಸು ಅಂತ. ನಿನ್ಗೇನಾದ್ರೂ ಕಡಿಮೆ ಮಾಡಿದ್ರೆ ಧೈರ್ಯವಾಗಿ ಹೇಳು, ನನ್ಗೇನ್ ಬೇಜಾರಿಲ್ಲ, ನಾನೇನ್ ಬೇಜಾರ್ ಮಾಡ್ಕೊಳಲ್ಲ, ನನ್ಗಿಂದ ಅದರಿಂದ ಏನು ತೊಂದ್ರೆ ಇಲ್ಲ.
ಆ ಥರ ಏನಿಲ್ಲ, ಎಲ್ಲರೂ ಮಾಮೂಲಿ ಊಟ ಮಾಡ್ತಲ್ಲ ಅದೇ ಊಟ ಮಾಡ್ತಾ ಇದೀವಿ ನಾವು.
ನಾರ್ಮಲ್ ಆಗಿ ನಮ್ಮ ಆರೋಗ್ಯ ಹೆಲ್ತ್ ದೃಷ್ಟಿಯಿಂದ ಗಾಡಿನಲ್ಲಿ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತೀವಿ.
ಹಾಂ, ನಾರ್ಮಲ್ ಆಗಿ. ಹಾಂ, ಹೊರ್ಗಡೆ ಹೋಗಿದ್ದು ಅಡ್ಜಸ್ಟ್ ಆಗಲ್ಲ.
ಅಲ್ಲಿ ಊಟ ತಿಂದು ನಿನ್ಗೆ ಹೆಂಗ ಅನ್ನಿಸ್ತು UPನಾಗೆಲ್ಲ?
ಹಾಂ,
ಟೆಂಪ್ರೇಚರ್ ಎಷ್ಟಿರೋದು?
ಊಟ ಅಡ್ಜಸ್ಟ್ ಆಗಲ್ಲ ಅಲ್ಲಿ ಅದೆಲ್ಲ ನಮಗೆ.
ಅಲ್ಲ, ಅಲ್ಲಿ ಟೆಂಪ್ರೇಚರ್ ಎಷ್ಟಿತ್ತು ಹೇಳು? ನಾವು ಆಂಧ್ರ ಹೈದರಾಬಾದ್ ದಾಟಿದ ತಕ್ಷಣ
ಹಾಂ, 35-40 ಇರ್ತೈತೆ.
ಬೆಳಿಗ್ಗೆ ಇನ್ನ ಆ 7 ಗಂಟೆಗೆನೆ 35 ಡಿಗ್ರಿ ಇರೋದು UPನಾಗೆ.
ಹಾಂ
ಹೆಚ್ಚು ಕಡಿಮೆ ನಾವು 15-20 ದಿವಸ ಅಲ್ಲಿ ಅಪ್ ಟು ಮಹಾರಾಷ್ಟ್ರ MP UPನಿಂದ 15-20 ದಿವಸ ಆಗಿದೆ ನಾವು ಹೋಗಿ ಬರೋ ಅಷ್ಟೊತ್ತಿಗೆ.
ಹಾಂ ಹಾಂ.
ಬಾಡಿ ಎಷ್ಟು ಹೀಟ್ ಆಗೋದು, ಅಲ್ಲಿ ಹೆಂಗಿರ್ತಾ ಇದ್ವಿ, ಏನೇನ್ ಪ್ರಾಬ್ಲಮ್ ಫೇಸ್ ಮಾಡಿದ್ವಿ,
ಸಿಕ್ಕಾಪಟ್ಟೆ ಬಿಸಿಲು ಅಲ್ಲೇ ಅಂತ ಇರೋಕ್ಕಾಗಲ್ಲ.
ಸಿಕ್ಕಾಪಟ್ಟೆ ಒಂದು ಅಲ್ಲಿ ಏನೇನ್ ಪ್ರಾಬ್ಲಮ್ ಫೇಸ್ ಮಾಡಿದ್ವಿ ಅವೆಲ್ಲ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ನಮ್ಮ ದೇಶದ ಮಾನ ಮರ್ಯಾದೆ ಹರಾಜ್ ಹಾಕಕ್ಕೆ ನಮ್ಗೆ ಇಷ್ಟ ಇಲ್ಲ, ನಾವು ಅದು ಕೆಲಸ ಮಾಡೋದು ಇಲ್ಲ.
ಹ್ಞೂ. ಅವೆಲ್ಲ ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ
ಎಷ್ಟೇ ಆದ್ರೂ ನಮ್ಮ ದೇಶ ಇಂಡಿಯಾ ಇಂಡಿಯಾನೇ, ಭಾರತ ಭಾರತನೇನೆ.
ಹ್ಞೂ ಹ್ಞೂ ಹೌದು.
ಆದ್ರೆ ನಮ್ಮ ಕರ್ನಾಟಕದಲ್ಲಿ ನಾವು ಹುಟ್ಟಿರೋದು ಪುಣ್ಯ ಮಾಡಿದೀವಿ.
ಹ್ಞೂ
ಯಾಕಂದ್ರೆ ಯಾವ ಸ್ಟೇಟ್ನವ್ರು ಬಂದ್ರು ನಮ್ಗೆ ಕ್ಲೈಮೇಟ್ ಅಡ್ಜಸ್ಟ್ ಆಗುತ್ತೆ ಎಂತವ್ರಿಗೂನು.
ಹ್ಞೂ.
ಆದ್ರೆ ನಾವ್ ಇಲ್ಲಿಂದ ಅಲ್ಲೋಗಿ ಅಡ್ಜಸ್ಟ್ ಆಗ್ಬೇಕಂದ್ರೆ ಬಹಳ ಟೈಮ್ ತುಂಬಾ ಟೈಮ್ ತಗಂತೈತೆ.
ತುಂಬ ಕಷ್ಟ. ಹ್ಞೂ
ಈಗ ನಮ್ ಕರ್ನಾಟಕದ ಗಾಡಿನಲ್ಲಿ ಸುಮಾರು 100% ಅಲ್ಲಿ 70% UP ಬಿಹಾರದವ್ರು ನಾರ್ತ್ ಸೈಡ್ ಅವರೇ ಓಡಿಸ್ತಾ ಇದಾರೆ ಗಾಡಿ, ರಾಜಸ್ಥಾನದವ್ರು.
ಹ್ಞೂ ಹ್ಞೂ
ನಮ್ ಕರ್ನಾಟಕದವ್ರು ಇರೋದು ಡ್ರೈವರ್ಗಳು ಬರೀ 30% ನಮ್ ಕರ್ನಾಟಕ ಗಾಡಿ ಓಡಿಸ್ತಾ ಇರೋದು.
ಹ್ಞೂ
ನಮ್ ಪಾರ್ಕಿಂಗ್ ಅಲ್ಲಿ ನಾವು ಅಷ್ಟು ದಿನ ಇದ್ವಿ, 8-9 ದಿವಸ ಇದ್ವಿ, 8-9 ದಿವಸ ಇದ್ವಿ ಹೆಚ್ಚು ಕಡಿಮೆ.
ಹ್ಞೂ.
ಒಬ್ಬರನ್ನಾದ್ರೂ ನಾವು ಆಂಧ್ರದವರು, ಕರ್ನಾಟಕದವ್ರು, ತಮಿಳ್ನಾಡವ್ರು ನೋಡಿದ್ವಾ?
ಎಲ್ಲ ನೋಡೇ ಇಲ್ಲ, ಎಲ್ಲ ನೋಡೇ ಇಲ್ಲ.
ಏನೇ ಮಾತಾಡಿದ್ರು ನಾನು ನೀನು ಇಬ್ಬರೇ ಮಾತಾಡ್ಬೇಕು.
ಹ್ಞೂ ಹೌದು.
ನಾವ್ ಬಾಡಿ ಎಲ್ಲ ಸಿಕ್ಕಾಪಟ್ಟೆ ಹೀಟ್ ಆಗೋಗಿದೆ ಅಲ್ಲಿ.
ಹ್ಞೂ
ಆ ಟೆಂಪ್ರೇಚರ್ ಅಲ್ಲಿ ಇದ್ದು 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 ಹೆಲ್ತ್ ಹಾಳಾಗ್ ಹೋಗ್ಬಿಡುತ್ತೆ, ನಮ್ಗೆ ಬೇಗ ಅಡ್ಜಸ್ಟ್ ಆಗಲ್ಲ.
ಹ್ಞೂ.
ಹಂಗ್ ಹೋಗ್ಬಿಟ್ಟು ಹಂಗ್ ಬಂದ್ಬಿಟ್ರೆ ಏನಾಗಲ್ಲ.
ಏನಾಗಲ್ಲ, ಕರೆಕ್ಟ್.
ದುಡ್ಡೆಲ್ಲ ಯಾರ ಹತ್ರ ಇರುತ್ತಪ್ಪ?
ನನ್ನ ಹತ್ರನೇ ಐತಲ್ಲ ಅಣ್ಣ.
ನಿನ್ಗೇನಾದ್ರೂ ನಾನ್ ತಿನ್ಬೇಡ ಅಂತ ಹೇಳಿದಿನ?
ಇಲ್ಲ, ಬೇಕಿದ್ದಾಗ ತಿಂತೀನಲ್ಲ ಹೋಟ್ಲಲ್ಲಿ.
ಅಲ್ಲ, ನಾನು ಹೋಟ್ಲು ಮುಂದೆ ನಿಲ್ಸ್ಬಿಟ್ಟು ಹೋಗಿ ಬಿರಿಯಾನಿ ತಿನ್ಕೊಂಬರೋ, ನಾನ್ ತಿನ್ನಲ್ಲ, ನಂಗೆ ಬಾಡಿ ಹೀಟ್ ಜಾಸ್ತಿ ಆಗೈತೆ ಅಂತ ಹೇಳಿದ್ರು, ನೀನೇ ತಿಂದಿಲ್ಲ, ಅದಕ್ಕೆ ನಾನ್ ಜವಾಬ್ದಾರಿನಾ?
ಟೀ ಅಂಗಡಿಯಲ್ಲಿ. ಇಲ್ಲ, ಮೊನ್ನೆಲ್ಲ ಶ್ರಾವಣ ಇತ್ತಲ್ಲ, ಅವಾಗ ತಿಂದಿರ್ಲಿಲ್ಲ, ಮೊನ್ನೆ ಕುಡ್ಸಿದಲ್ಲ.
ನಿನ್ಗೇನ್ ಬೇಕೋ ಅದ್ ತಗೊಂಡ್ ತಿನ್ನು, ನಾನ್ ಬೇಡ ಅಂತ ಹೇಳಿದಿನ ಯಾವಾಗ್ಲಾದ್ರು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಸುರೇಶಣ್ಣ, ನೀನು ಹಿಂದಿನಲ್ಲಿ ಹೆಸರು ಚೇಂಜ್ ಮಾಡ್ಕೊಂಡ್ರೆ ನನಗ್ ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ. ಯೋನೇಶ್ಕ್ ಅಂತ ಹೇಳ್ಬಿಟ್ಟು ಚಾನಲ್ ಹೆಸರು ಚೇಂಜ್ ಮಾಡ್ಕೊಂಡಿದ್ಯಾ, ಇದು ಫೇಕ್ ಅಕೌಂಟ ಒರಿಜಿನಲ್ ಅಕೌಂಟ ಗೊತ್ತಿಲ್ಲ. ರಂಗಪ್ಪಂಗೆ ಸ್ವಲ್ಪ ಹಣ ಕೊಟ್ಟು ಕಳ್ಸು ಮಾರಾಯ, ಪಾಪ 15 ದಿನ ಆಯ್ತು, ಮನೆಯಲ್ಲಿ ಏನೋ ಪ್ರಾಬ್ಲಮ್ ಇದೆಯಾ ಯಾರಿಗೆ ಗೊತ್ತು, ಕೊಟ್ಟು ಕಳ್ಸು ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ. ಏನ್ ಹೇಳ್ತೀಯ ಹೇಳಿ ರಂಗಪ್ಪ ಇದಕ್ಕೆ?
ಪ್ರಾಬ್ಲಮ್ ಅಂತ ಆ ಥರ ಏನಿಲ್ಲ ಅಣ್ಣ.
ಯೋನೇಶ್ಕ್ ಅಂತ ತಿರ್ಗಾ ಮತ್ತೆ ಅವರೇ ಸುರೇಶಣ್ಣ ಮರ ರಂಗಪ್ಪಗೆ ಒಳ್ಳೆ ಊಟ ಮಾಡಿಸು ಮರ. ಒಳ್ಳೆ ಊಟ ಅಂದ್ರೆ ಯಾವ ತರ, ನೀನೇ ಬಂದ್ಬಿಡೋಣ. TCI ಹತ್ರ ನಮ್ ಮನೆ ಇರೋದು, ಅಲ್ಲಿ ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ನಿಮ್ ನಂಬರ್ ಹಾಕಿ ನಾನೇ ಕಾಲ್ ಮಾಡ್ತೀನಿ, ಚರ್ಚೆ ಮಾಡೋಣ ಯಾವ ತರ ಊಟ ಒಳ್ಳೇದು ಏನು ಎತ್ತ ಅಂತ ಹೇಳ್ಬಿಟ್ಟು. ನಮ್ಗೇನು ಬಾಡಿಗೆ ಅಡ್ಜಸ್ಟ್ ಆಗುತ್ತೆ. ಚಿಕನ್ ಮಟನ್ ಯಾಕೆ ತಿನ್ಲಿಲ್ಲ ಅಂದ್ರೆ ಅಲ್ಲಿ ಶ್ರಾವಣ ಬೇರೆ ಒಂದಿತ್ತು, ಅದ್ರ ಮೇಲೆ ಸಿಕ್ಕಾಪಟ್ಟೆ UPನಾಗಿದೆ, ಬಾಡಿ ಹೀಟ್ ಆಗಿತ್ತು. ಹಂಗಾಗಿ ನಮ್ಮ ಆರೋಗ್ಯ ದೃಷ್ಟಿ, ನಾವು ನಮ್ಮ ಹೆಲ್ತ್ ಬಗ್ಗೆನೂ ಸ್ವಲ್ಪ ಕೇರ್ ತಗೋಬೇಕಾಗುತ್ತೆ. ನಾವು ಚೆನ್ನಾಗಿದ್ರೆ ದುಡ್ಡು ಎಷ್ಟ್ ಬೇಕಾದ್ರೆ ಸಂಪಾದನೆ ಮಾಡ್ಬೋದು, ದುಡಿಬೋದು. ನಾವೇ ಚೆನ್ನಾಗಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದೀವಿ ಈ ಟ್ರಿಪ್ಪಲ್ಲಿ ನಾವು. UTS driver ಸೂರ್ಯ ಅಂತ ಅಣ್ಣ ಕಮೆಂಟ್ ಮಾಡಿದ್ದೀರಾ. ನೀವು ಒಂದು ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ರಿಪ್ಲೈ ಮಾಡಿದ್ದೆ. ಅದನ್ನ ನಾನು ಮಾಡಿದ ರಿಪ್ಲೈನ ಡಿಲೀಟ್ ಮಾಡಕ್ ಹೋಗಿ ಅದು ಮಿಸ್ ಆಗಿ ಎರಡು ಡಿಲೀಟ್ ಆಗಿದೆ. ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಮತ್ತೆ ನಾನು ರಿಪ್ಲೈನು ಮಾಡಿದ್ದೀನಿ ಬೇರೆ ಕಮೆಂಟ್ಗೆ. ಅಣ್ಣ, ನೀವು ತಿಳ್ಕೊಂಡಿರೋ ಥರ ನಾವು ಆ ಥರ ಇಲ್ಲ. ಅವತ್ತು ನೈಟ್ ಅಡುಗೆ ಮಾಡಿದ್ವಿ, ಅಂದ್ರೆ ಬೆಳಿಗ್ಗೆಗೂ ಮಾಡ್ಕೊಂಡ್ವಿ. ಯಾಕಂದ್ರೆ ಟ್ರಾನ್ಸ್ಪೋರ್ಟ್ ಅವ್ನು ಫೋನ್ ಮಾಡಿ ಹೇಳಿದ್ದ, ಒಳಗಡೆ ಎಲ್ಲ ಅಡುಗೆ ಮಾಡಕ್ ಬಿಡಲ್ಲ, ಏನಿಲ್ಲ, ಗ್ಯಾಸ್ ಸಿಲಿಂಡರ್ ಎಲ್ಲ ಹೊರಗಡೆನೆ ಇಟ್ಟೋಗ್ಬೇಕು ಅಂತ ಹೇಳಿ. ಅದಕ್ಕೆ 2 ಟೈಮ್ ಊಟ ಮಾಡ್ಕೊಂಡಿದ್ವಿ. ಯಾಕಂದ್ರೆ ಅಲ್ಲಿ ಎಲ್ಲ ಇರೋದು ನಾರ್ತ್ ಸೈಡ್ ಅವರೇ ಜಾಸ್ತಿ ಇರೋದು. ಕಂಪ್ನಿ ಒಳಗಡೆ ಕ್ಯಾಂಟೀನ್ಗಳಲ್ಲಿ ಎಲ್ಲ ಆ ಸೈಡ್ದೇ ಮಾಡ್ತಾರೆ. ರೊಟ್ಟಿ ದಪ್ಪ ಇರುತ್ತೆ, ಮತ್ತೆ ಬೇಳೆ ಸಾರು ಮಾಡ್ತಾರೆ, ತೆಳ್ಳಗಿರುತ್ತೆ, ಅದ್ರಲ್ಲಿ ಉಪ್ಪು ಇರಲ್ಲ, ಖಾರ ಇರಲ್ಲ, ನಮ್ಗೆ ಅಡ್ಜಸ್ಟ್ ಆಗಲ್ಲ. ಅದಕ್ಕೋಸ್ಕರ 2 ಟೈಮ್ಗೂ ಮಾಡ್ಕೊಂಡಿದ್ವಿ ಅಷ್ಟೇ ಅಣ್ಣ. ನೀವು ಕಮೆಂಟ್ ಮಾಡಿದೀರಾ ಅಂತ ನನ್ಗೇನ್ ಬೇಜಾರಿಲ್ಲ. ಮತ್ತೆ ಬೇರೆ ಚಾನಲ್ ಬಗ್ಗೆ ಹೇಳಿದೀರಾ, ನಮ್ಗೇನ್ ಬೇಜಾರಿಲ್ಲ. ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೋ ಅವ್ರು ಇರ್ತಾರೆ, ನಮ್ ಲೈಫ್ ಸ್ಟೈಲ್ ಹೆಂಗಿರುತ್ತೋ ಹಂಗ್ ನಾವಿರ್ತೀವಿ. ಅದ್ರ ಬಗ್ಗೆ ನಾನೇನ್ ಮಾತಾಡಕ್ ಬರಲ್ಲ. ಬಸವರಾಜ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದಿರಾ, ಬರೀ ಅಡಿಗೆ ಮಾಡೋದು, ಬರೀ ಹಣ ಉಳಿಸೋ ಲೆಕ್ಕ, ಒಳ್ಳೆ ಊಟ ಕೊಡಿಸೋ ನಿಮ್ ಶಿಷ್ಯನಿಗೆ. ಶಿಷ್ಯ ನೀನೇ ಹೇಳಪ್ಪ ರಂಗಣ್ಣ, ಒಳ್ಳೆ ಊಟ.
ಒಳ್ಳೆ ಊಟ ಅಂದ್ರೆ ಇನ್ ಯಾವ ಥರ ಅಣ್ಣ, ಮಾಮೂಲಿ ಜನರಲ್ ಯಾವ ಥರ ಊಟ ಮಾಡ್ತಾರೆ ಆ ಥರ ಮಾಡ್ತಾನೆ ಇದ್ದೇವಲ್ಲ.
ಅಣ್ಣ ಬಸವರಾಜಣ್ಣ, ನಾವು ಅಡಿಗೆ ಮಾಡ್ಕೊಂಡು ತಿನ್ನೋದು ಏನಕ್ಕೆ ಅಂದ್ರೆ, ಹೆಲ್ತ್ ಪ್ರಾಬ್ಲಮ್ಗೋಸ್ಕರ ಹೆಲ್ತ್ ಇಶ್ಯೂಸ್ ಆಗ್ತವೆ. ಯಾಕಂದ್ರೆ ಒಳಗಡೆ ಕ್ಲೈಮೇಟ್ ಬೇರೆ ಚೇಂಜಸ್ ಇರುತ್ತೆ, ಬಾಡಿ ಹೀಟ್ ಆಗೋದು ಜಾಸ್ತಿ, ಈ ತರ ಎಲ್ಲ ಆಗ್ತಾ ಇರುತ್ತೆ. ಒಂದೊಂದ್ ಟೈಮಲ್ಲಿ ಒಂದೊಂದ್ ತರ ಕ್ಲೈಮೇಟ್ ಇರುತ್ತೆ. ನಮ್ ಕರ್ನಾಟಕದಲ್ಲಿ ಕರೆಕ್ಟ್ ಆಗಿದೆ ಕ್ಲೈಮೇಟ್, ಎಂತವ್ರಿಗೂ ಅಡ್ಜಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಗಾಡಿನಾಗ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಇನ್ನೊಂದು ದುಡ್ಡು ಉಳ್ಸೋದಕ್ಕೋಸ್ಕರ ಅಲ್ಲ, ನಮ್ಮ ಆರೋಗ್ಯ ದೃಷ್ಟಿಯಿಂದ ನಾವು ಗಾಡಿನಾಗ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಹೋಟ್ಲುಗಳಲ್ಲಿ ರೈಸ್ಗೆಲ್ಲ ಸೋಡಾ ಹಾಕ್ತಾರೆ, ಸಾಂಬಾರ್ಗೆಲ್ಲ ಟೇಸ್ಟ್ ಪೌಡರ್ ಹಾಕ್ತಾರೆ. ಅದಕ್ಕೆ ನಾವೇನ್ ಮಾಡ್ತೀವಿ, ನಮ್ ಕೈಲಿ ನಮ್ಗೆ ಏನ್ ಬರುತ್ತೆ ಅವತ್ತು, ಏನ್ ಅವಾಗ ಏನ್ ಸಿಗುತ್ತೆ ಅದು. ಕೆಲವು ಟೈಮಲ್ಲಿ ತರಕಾರಿನೇ ಸಿಗಲ್ಲ, 200 200 300 300 ಕಿಲೋಮೀಟರ್ ಹೋದ್ರುನು. ಅಂತ ಟೈಮಲ್ಲಿ ಎಮರ್ಜೆನ್ಸಿ ಟೈಮಲ್ಲಿ ಊಟ ಮಾಡ್ತೀವಿ ನಾವು ಹೋಟ್ಲಲ್ಲಿ, ಇಲ್ಲ ಅನ್ನಲ್ಲ. ನಮ್ಗೆ ಏನ್ ಸಿಗುತ್ತೆ, ನಮ್ಮ ಹತ್ರ ಏನಿರುತ್ತೆ. ಈಗ ಒಂದ್ ಫ್ಯಾಕ್ಟ್ರಿ ಮೊನ್ನೆ ಹೋಗಿದ್ವಲ್ಲ, ಇಂಟೀರಿಯರ್ ಪ್ಲೇಸ್, ಅಲ್ಲಿ ಟೀ ಬಿಸ್ಕೆಟ್ ಬಿಟ್ರೆ ಏನು ಸಿಗಲ್ಲ. ನಾವು ಊಟ ಮಾಡ್ಕೊಂಡೇ ತಿನ್ನೋದು ಗಾಡಿನಲ್ಲೇನೆ. ಆಕ್ಚುಲಿ ನಾವು ಹೋಟ್ಲಲ್ಲಿ ಕಡಿಮೆನೆ ತಿನ್ನೋದು. ಆರೋಗ್ಯ ದೃಷ್ಟಿಯಿಂದ ನಾವು ಇದೆಲ್ಲ ಮಾಡ್ಬೇಕಾಗುತ್ತೆ. ಅಣ್ಣ, ಬಹಳ ಜನ ಫೋನ್ ನಂಬರ್ ಕೇಳ್ತಾ ಕಮೆಂಟ್ ಮಾಡ್ಬಿಟ್ಟು ಫೋನ್ ನಂಬರ್ ಕೊಡಿ, ಫೋನ್ ನಂಬರ್ ಕೊಡಿ ಅಂತೀರಾ. ನಾನೊಂದ್ಸತಿ ಹಿಂಗೆ ಪಬ್ಲಿಕ್ ಮಾಡ್ಬಿಟ್ಟು ಒಂದು ಫೋನ್ ನಂಬರ್ ನಾನು ಒಂದ್ಸತಿ ಕಮೆಂಟಲ್ಲಿ ಹಾಕಿದ್ದೆ, ತುಂಬಾ ಫೋನ್ ಬರಕ್ ಜಾಸ್ತಿ ಆಯ್ತು. ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ, ಕೆಲವು ಟೈಮಲ್ಲಿ ಟ್ರಾಫಿಕಲ್ಲಿ ಇರ್ತೀವಿ, ರೋಡಲ್ಲಿ ಏನೋ ಪ್ರಾಬ್ಲಮ್ಸ್ ಇರುತ್ತೆ, ನಾವು ಬ್ಯುಸಿ ಇರ್ತೀವಿ. ಫೋನ್ ನಂಬರ್ ಕೊಟ್ಬಿಟ್ಟು ಫೋನ್ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಇವ್ನು ನೋಡು ಎಷ್ಟು ದುರಾಂಕಾರ ಅಂತ ತಿಳ್ಕೊಂತೀರಾ, ನೀವೆಲ್ಲ ಬೇಜಾರ್ ಮಾಡ್ಕೊಂತೀರಾ ಫೋನ್ ಮಾಡಿದವರು. ಅದಕ್ಕೋಸ್ಕರನೇ ನಮ್ಮ ಫೋನ್ ನಂಬರ್ ಯಾರಿಗೂ ಕೊಡ್ತಾ ಇಲ್ಲ. ಫೋನ್ ನಂಬರ್ ಬೇಕು ಅಂದ್ರೆ ನೀವು ಇನ್ಸ್ಟಾಗ್ರಾಮ್ ಐಡಿನಲ್ಲಿ ರಘು ಕೆ vlogs ಅಂತಾನೆ ಇದೆ, ನಿಮ್ ನಂಬರ್ ಕಮೆಂಟ್ ಮಾಡಿ, ನಾನೇ ಕಾಲ್ ಮಾಡ್ತೀನಿ. ಆನ್ಲೈನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಕೆಲವರು ಕೇಳಿದೀರಾ. ಇದು ನಾನು ಫಸ್ಟ್ ಟೈಮ್ ಆನ್ಲೈನ್ ಅಲ್ಲಿ ತುಂಬಿರೋದು. ಅಮೌಂಟ್ ಅಡ್ವಾನ್ಸ್ ಎಲ್ಲ ಕರೆಕ್ಟಾಗಿ ಬಂದಿದೆ, ಇನ್ನು 9,000 ಬ್ಯಾಲೆನ್ಸ್ ಇದೆ. ಅದು POD ಎಲ್ಲ ಇವರು ಬ್ಲ್ಯಾಕ್ ಬಕ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅವರು ಒಂದು ಪ್ರೀಮಿಯಂ ಅಂತ ಅವ್ರದ್ದು ಇದೆ, ಅದು 3,500 ಆಗುತ್ತೆ. ಅದು ತಗೊಂಡ್ರೆ ಅವರೇ ಎಲ್ಲ ಟ್ರ್ಯಾಕ್ ಮಾಡ್ತಾ ಇರ್ತಾರೆ, ನಮ್ಮನ್ನೇ ಫೋನ್ ಮಾಡ್ಬಿಟ್ಟು ಎಲ್ಲಿದ್ದೀರಾ, ಲೋಡ್ ಆಯ್ತಾ ಇಲ್ವಾ, ಮತ್ತೆ ಯಾವ ಟ್ರಾನ್ಸ್ಪೋರ್ಟ್ ಇಂದ ನಾವು ಲೋಡ್ ತಗೊಂಡಿದೀವಿ, ಅವ್ರ ಹತ್ರ ಟಚ್ ಅಲ್ಲಿ ಇರ್ತಾರೆ, ಅವರೇ ಮಾತಾಡ್ತಾರೆ. ದಿನಕ್ಕೆ 4-5 ಸತಿ ಫೋನ್ ಮಾಡ್ತಾರೆ ಬ್ಲ್ಯಾಕ್ ಬಕ್ ಅವರೇನೆ. ಮತ್ತೆ ಅಡ್ವಾನ್ಸ್ದು, ಬಾಡಿಗೆದು, ಬ್ಯಾಲೆನ್ಸು ಏನ್ ಖರ್ಚು ಬರುತ್ತೆ ಅದೆಲ್ಲ ಒಂದು ಲೆಕ್ಕ ಮಾಡ್ಬಿಟ್ಟು ಅವರೇ ಒಂದು PDF ಕಳಿಸ್ತಾರೆ ನಮ್ಗೆ ಎಲ್ಲ. ಅದ್ರ ಜವಾಬ್ದಾರಿ ಅವ್ರಿರುತ್ತೆ. ಟ್ರಾನ್ಸ್ಪೋರ್ಟ್ ಅವ್ನು ಕೊಟ್ಟಿಲ್ಲ ಅಂದ್ರೆ ಬ್ಲ್ಯಾಕ್ ಬಕ್ ಅವ್ರು ಕೊಡ್ತಾರೆ ಅದು ಅಮೌಂಟು. ಫ್ರೆಂಡ್ಸ್, ಇಲ್ಲಿ ಬಂದು ನಾವು ಶನಿವಾರ ಬಂದಿದ್ದು ಅನ್ಕೊಳ್ಳಿ, ಶುಕ್ರವಾರ ನೈಟ್ 1 ಗಂಟೆಗೆ ಬಂದಿದ್ದು. 1 ಗಂಟೆ ಆಯ್ತು ಅಂದ್ರೆ ಡೇಟ್ ಚೇಂಜ್ ಆಗುತ್ತೆ, ಶನಿವಾರನೇ. ಶನಿವಾರ ಅನ್ಲೋಡ್ ಆಗಿಲ್ಲ, ಇವತ್ತು ಭಾನುವಾರ ಕರೆಕ್ಟಾಗಿ ನಾನು ಇಲ್ಲೇ ಇದ್ದೀನಿ. ಮಾಲೂರು ರೋಡ್ ಇಂದ ದೇವನಗುಂದಿ ಹೋಗೋ ರೋಡಲ್ಲಿ 3 ಕಿಲೋಮೀಟರ್ ಬಂದ್ರೆ ಲೆಫ್ಟ್ ಸೈಡ್ಗೆ ಅಮೆಝಾನ್ ಗೋಡನ್ ಇದೆ. ಗೋಡನ್ ಹತ್ರ ಪಾರ್ಕಿಂಗ್ ಅಲ್ಲೇ ಇದ್ದೀನಿ. ಪಾರ್ಕಿಂಗ್ ಅಲ್ಲಿ ನೋಡಿ ಎಷ್ಟು ಗಾಡಿ ಬಂದಿದಾವ್ ನೈಟ್ ಎಲ್ಲ.
ಮತ್ತೆ ಈ ಟ್ರಿಪ್ ಹೋಗಿ ಬಂದಿದ್ದು ಎಷ್ಟಿದೆ, ಎಷ್ಟನೇ ತಾರೀಕು ಬೆಂಗಳೂರು ಬಿಟ್ಟಿದ್ದು ನಾನು, ಎಷ್ಟನೇ ತಾರೀಕು ಬೆಂಗಳೂರಿಗೆ ಬಂದಿದ್ದೀನಿ, ಎಲ್ಲ ಲೆಕ್ಕ ಪೂರ್ತಿ ಲೆಕ್ಕ ಮಾಡಿಬಿಟ್ಟು ಡೀಸೆಲ್ ನೆಕ್ಸ್ಟ್ ಲೋಡ್ ಸ್ಟಾರ್ಟ್ ಆಗುತ್ತಲ್ಲ, ಟ್ರಿಪ್ ಸ್ಟಾರ್ಟ್ ಆದಾಗ ಡೀಸೆಲ್ ಫುಲ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಖರ್ಚು ಬಂದಿದೆ, ಎಷ್ಟು ಉಳಿದಿದೆ ಅಂತ ಹೇಳ್ಬಿಟ್ಟು. ನನಗೆ ಈ ತಿಂಗಳಲ್ಲಿ ಮೋಸ್ಟ್ಲಿ ಒಂದೇ ಟ್ರಿಪ್ ಆಗಿರೋದು, ಹೋಗಿ ಬಂದಿರೋದು ಅಷ್ಟೇ. ಎಲ್ಲ ಕಡೆ ಆಲ್ಟ್ ಆಗಿದೆ ಜಾಸ್ತಿ. ಅದನ್ನ ಲೆಕ್ಕ ಮಾಡಿ ನಾನು ನೆಕ್ಸ್ಟ್ ಒಂದು. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.